Hi, hello, welcome back to Rekha Vlogs.
ನೂರಾರು ಹೂಗಳಿದ್ದರು ಈ ಅಂದ ಬೇರೆ.
ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾನು 1 to 9 ಮಂತ್ವರೆಗೂ ಸ್ಕ್ಯಾನಿಂಗ್, ಚೆಕಪ್ ಮತ್ತು ಮಂತ್ಲಿ ಮಂತ್ಲಿ ಚೆಕಪ್ ಎಲ್ಲ ರಿಪೋರ್ಟ್ಸು ಇವತ್ತು ಎಕ್ಸ್ಪ್ಲೈನ್ ಮಾಡ್ತೀನಿ. ಮತ್ತು ನನಗೆ ಯಾವ ಥರ ಸಿಂಪ್ಟಮ್ಸ್ ಇದೆ, ನನಗೆ ಯಾವ ಪಾಪು ಆಗ್ಬೋದು ಅಂತ ಎಲ್ಲ ಈ ವ್ಲಾಗಲ್ಲಿ ಹೇಳಿರ್ತೀನಿ. ಬನ್ನಿ, ಇವಾಗ 2.5 ತಿಂಗಳಲ್ಲಿ ನಾನು ಸ್ಕ್ಯಾನಿಂಗ್ ಮಾಡಿಸಿದ್ದು, ಆ ಸ್ಕ್ಯಾನಿಂಗ್ ರಿಪೋರ್ಟು ಮತ್ತು ಚೆಕಪ್ ಮಾಡಿಸಿದ್ದು ಎಲ್ಲ ತೋರಿಸ್ತೀನಿ ನಿಮಗೆ. 2.5 ತಿಂಗಳಲ್ಲಿ ಮಾಡಿಸಿದ ಚೆಕಪ್ಪು, ಸ್ಕ್ಯಾನಿಂಗ್ ಮಾಡಿಸಿದ ರಿಪೋರ್ಟ್ ಇದು. ನೋಡಿ, 5/4/2025ಕ್ಕೆ ಮಾಡಿಸಿದ್ದು ನನ್ನ ಸ್ಕ್ಯಾನಿಂಗ್ ರಿಪೋರ್ಟು. ಅದರಲ್ಲಿ ಪಾಪು. ಅದಾದಮೇಲೆ ಇನ್ನೊಂದು ಸಲ ಮಾಡಿಸಿದ್ದು 6ನೇ ತಿಂಗಳಲ್ಲಿ ಮಾಡಿಸಿದ್ದೆ. ಈ ಥರ ಇತ್ತು. ಫಾರ್ಮಲ್ ಲೆಂತು, ಎಂಡೆಡ್ ಡೇಟ್ ನನಗೆ ಕೊಟ್ಟಿರೋದು. ಎರಡನೇ ಸಲ ಸ್ಕ್ಯಾನಿಂಗ್ ಮಾಡಿಸಿದಾಗ 7/11/2025 ಆವಾಗ ಕೊಟ್ಟಿದ್ದರು. ಫಸ್ಟ್ ಸ್ಕ್ಯಾನಿಂಗ್ ಮಾಡಿಸಿದಾಗ 10ನೇ ತಾರೀಕು ಕೊಟ್ಟಿದ್ದರು. ಎರಡನೇ ಸಲ ಸ್ಕ್ಯಾನಿಂಗ್ ಮಾಡಿಸಿದಾಗ 7ನೇ ತಾರೀಕು ಕೊಟ್ಟಿದ್ದಾರೆ ಎಂಡೆಡ್ ಡೇಟು. ಇವಾಗ 9 ಮಂತ್ ಚೆಕಪ್ ಇನ್ನೂ ಆಗಿಲ್ಲ. ಆವಾಗ ಯಾವ ಥರ ಕೊಡ್ತಾರೆ ಡೇಟ್ ಅಂತ ಗೊತ್ತಿಲ್ಲ, ಆವಾಗ ನೋಡಿದ್ರೆ ಆಯಿತು. ಈ ಥರ ಇತ್ತು. 7 ಮಂತಲ್ಲಿ ಮಾಡಿಸಿದ್ದು ಸ್ಕ್ಯಾನಿಂಗು. ಡೀಟೇಲ್ಸ್ ಎಲ್ಲ ಇಲ್ಲಿದೆ. ನನಗೆ ಸ್ಕ್ಯಾನಿಂಗ್ ಮಾಡಿಸ್ಕೋಬೇಕಾದ್ರೆ ಫಸ್ಟ್ ಟೈಮು ಹಾರ್ಟ್ ಬೀಟ್, ಮಗು ಹಾರ್ಟ್ ಬೀಟ್ ಎಷ್ಟು ಜೋರಾಗಿ ಕೇಳ್ತಿತ್ತು. ನನಗೆ ಅವಾಗ ಎಷ್ಟು ಒಂಥರ ನರ್ವಸ್ಸು ಆಗ್ತಿತ್ತು, ಖುಷಿನೂ ಆಗ್ತಾಯಿತ್ತು. ಇಲ್ಲಿ 6 ಮಂತಲ್ಲಿ ಮಾಡಿಸಿದಾಗ 11/11/2025ಕ್ಕೆ ಮತ್ತು ಎಂಡೆಡ್ ಡೇಟ್ ಚೇಂಜ್ ಆಗಿದೆ ನೋಡಿ, ನೋಡ್ಬೋದು ನೀವು. ಇದು 8 ಮಂತಲ್ಲಿ ಮಾಡಿಸಿದ್ದು. ಈಗ 9 ಮಂತ್ ಚೆಕಪ್ಪಿಗೆ ನಾಳೆ ಇಲ್ಲ ನಾಡಿದ್ದು ಹೋಗಬೇಕು. ಎಲ್ಲ ಚೆನ್ನಾಗಿದೆ ಅಂತಲೇ ಹೇಳಿದರು ಡಾಕ್ಟ್ರು. ಇದರಲ್ಲಿ ಎಂಡೆಡ್ ಡೇಟು 13 ಕೊಟ್ಟಿದ್ದಾರೆ. ಫಸ್ಟು 2.5 ತಿಂಗಳಲ್ಲಿ ಮಾಡಿಸಿದಾಗ ಚೆಕಪ್ ಇದ್ದಿದ್ದು.
8/4/2025 ನಾನು 2.5 ತಿಂಗಳಿದ್ದಾಗ ಚೆಕಪ್ ಮಾಡಿಸಿದ್ದು. ಆವಾಗ ವೆಯ್ಟ್ ನಾನು 38 kg, BP 93 ಮತ್ತು 72 ಇದೆ. ಬ್ಲಡ್ ಅವಾಗ 9.5 ಇತ್ತು. ಮಾಮೂಲಿ ಅವಾಗ ಚೆನ್ನಾಗಿತ್ತು, ಬಟ್ ವಾಮಿಟಿಂಗ್ ಇತ್ತು. ಆದ್ರೂ ಕಮ್ಮಿ 2.5 ತಿಂಗಳಲ್ಲಿ. ಆಮೇಲೆ ಸ್ಟಾರ್ಟು ಜಾಸ್ತಿ ಆಗಿದ್ದು 3 ತಿಂಗಳು 4 ತಿಂಗಳಲ್ಲಿ ಆಗಿದ್ದು. ನೆಕ್ಸ್ಟು 3 ತಿಂಗಳಲ್ಲಿ ಮಾಡಿಸಿದಾಗ ಆವಾಗ 37 kg, BP ಇಷ್ಟಿದೆ. ಮತ್ತು ಬ್ಲಡ್ಡು 9.6, 1 ಪಾಯಿಂಟ್ ಹೆಚ್ಚಿಗೆ ಆಗಿತ್ತು. ಇದು 4 ತಿಂಗಳದು, 3/6/2025ನೇ ತಾರೀಕು. ಆವಾಗ 39 kg. ಅವಾಗ ನನಗೆ 1 kg ಜಾಸ್ತಿ ಆಗಿದ್ದೀನಿ, 2 kg ಜಾಸ್ತಿ ಆಗಿದ್ದೀನಿ. BP ಇಷ್ಟಿತ್ತು. ಮತ್ತು ಬ್ಲಡ್ಡು 8.8 ಇತ್ತು. ಯಾಕಂದರೆ ಅವಾಗ ಊಟ ಸರಿಗೆ ಹೋಗ್ತಿದ್ದಿಲ್ಲ, ವಾಮಿಟಿಂಗ್ ಜಾಸ್ತಿ ಇತ್ತು, ಅದಕ್ಕೆ ಬ್ಲಡ್ಡೂ ಇದ್ದಿಲ್ಲ. ಇದು 6ನೇ ತಿಂಗಳದು, 8/7/2025, 6ನೇ ತಿಂಗಳದ್ದು ಚೆಕಪ್ಪು. ಆವಾಗ 42 kg, BP 110/60 ಇತ್ತು. ಬ್ಲಡ್ಡು ಫುಲ್ಲು ಆಟೋಮೆಟಿಕ್ಲಿ ಕಮ್ಮಿ ಆಗೋಯ್ತು, 8 ಪಾಯಿಂಟ್ ಇತ್ತು. ಏನು ಮಾಡೋದು ಏನು ಮಾಡೋದು ಅಂದಾಗ ಹೇಳಿದ್ದೆ, ಇದು ಹೆಸ್ರು ಕಾಳು ಮತ್ತು ಕಡಲೆಕಾಳು ನೆನೆ ಹಾಕ್ಕೊಂಡು ತಿಂದರೆ ಬ್ಲಡ್ ಇನ್ಕ್ರೀಸ್ ಆಗುತ್ತೆ ಅಂತ ಯಾರೋ ಹೇಳಿದ್ರು. ಹಂಗಾಗಿ ನೆನೆ ಹಾಕ್ಕೊಂಡು ತಿಂದೆ, ಆಟೋಮೆಟಿಕ್ಲಿ ಬ್ಲಡ್ ಇನ್ಕ್ರೀಸ್ ಆಯಿತು ನನಗೆ. ಬಟ್ ನಂಬಿಕೆ ಇದ್ದಿಲ್ಲ. ಇದು 7ನೇ ತಿಂಗಳದ್ದು, 5/8/2025ಕ್ಕೆ 7ನೇ ತಿಂಗಳು ಚೆಕಪ್ ಮಾಡಿಸಿದ್ದು. ಆವಾಗ 46 kg ಇದ್ದೆ, BP ಎಲ್ಲ ನಾರ್ಮಲ್ ಆಗೇ ಇತ್ತು. ಇಮಿಡಿಯೇಟ್ಲಿ ಹೆಚ್ಚಿಗೆ ಆಯಿತು ಬ್ಲಡ್ಡು ಕಾಳು ನೆನೆ ಹಾಕ್ಕೊಂಡು ತಿಂದಿದ್ದಕ್ಕೆ. ಆವಾಗ ಒಂದು ಸ್ವಲ್ಪ ಸಮಾಧಾನ ಆಯಿತು. ಏನು ತಿಂದ್ರಿ ಏನು ಅಂತ ಕೇಳಿದರು ಡಾಕ್ಟ್ರು. ಹೇಳ್ದೆ ಹಿಂಗೆ ಕಾಳು ನೆನೆ ಹಾಕ್ಕೊಂಡು ತಿಂದೆ, ಬ್ಲಡ್ ಹೆಚ್ಚಿಗೆ ಆಯಿತು ಅಂತ. ನೆಕ್ಸ್ಟು 8 ಮಂತ್ ತಿಂದಿದ್ದು, ಆವಾಗ 49 kg, BP ಎಲ್ಲ ನಾರ್ಮಲ್ ಆಗೇ ಇದೆ. ಬ್ಲಡ್ಡು 12.4 ಆಯಿತು, ಹೆಚ್ಚಿಗೆನೇ ಆಗಿದೆ. ಆವಾಗ 10 ಪಾಯಿಂಟ್ ಇತ್ತು, ಇವಾಗ 12 ಪಾಯಿಂಟ್ ಆಗಿದೆ. 9 ಮಂತ್ ಚೆಕಪ್ ಇದ್ದಾಗ ಸ್ವಲ್ಪ ಬ್ಲಡ್ ಕಮ್ಮಿ ಆಗಿದೆ. 10/10/2025ಕ್ಕೆ ನಾನು 9 ಮಂತ್ ಚೆಕಪ್ ಮಾಡಿಸಿದ್ದು. ಆವಾಗ 51 kg ಇದ್ದೀನಿ, 1 ಪಾಯಿಂಟ್ ಕಮ್ಮಿ ಅಷ್ಟೇ, 52 ಅಂತ ಲೆಕ್ಕನೇ ಬರೋದು. BP ಇಷ್ಟಿದೆ, ಬ್ಲಡ್ಡು 11.5 ಇದೆ, ಒಂದು ಸ್ವಲ್ಪ ಕಮ್ಮಿನೇ ಆಗಿದೆ ಬ್ಲಡ್ಡು. ಈಗ ಚೆಕಪ್ ಮಾಡಿಸ್ಬೇಕು, 9 ಮಂತ್ ಚೆಕಪ್ಪು. ಇಷ್ಟು ನನ್ನ ಚೆಕಪ್ಪು. 9 ಮಂತಲ್ಲಿ ಸ್ಕ್ಯಾನಿಂಗ್ ಮಾಡಿಸು ಅಂತ ಹೇಳಿದ್ದಾರೆ ಡಾಕ್ಟರ್. ಚೆಕಪ್ಪಿಗೆ ಹೋದಾಗ 9 ಮಂತು ಸ್ಕ್ಯಾನಿಂಗು 21 ತಾರೀಕು ಆದಮೇಲೆ, ಅಮಾವಾಸ್ಯೆ ಆದಮೇಲೆ ಮಾಡಿಸಿ ಅಂತ ಹೇಳಿದ್ದಾರೆ 9 ಮಂತ್ ಚೆಕಪ್ಪು. ಆವಾಗ ಪಾಪು ವೆಯ್ಟು ಮತ್ತು ಡೆಲಿವರಿ ಯಾವಾಗ ಆಗುತ್ತೆ ಮತ್ತು ನೀರು ಎಷ್ಟಿದೆ ಎಲ್ಲ ಗೊತ್ತಾಗುತ್ತೆ. ಆವಾಗ ಒಂದು ಸಲ ಸ್ಕ್ಯಾನಿಂಗ್ ಮಾಡಿಸಿ ಅಂತ ಹೇಳಿದ್ದಾರೆ. ಇವತ್ತಿಲ್ಲ, ನಾಳೆ ಇಲ್ಲ ನಾಡ್ದು ಹೋಗ್ಬೇಕು ಸ್ಕ್ಯಾನಿಂಗಿಗೆ. ಅದನ್ನು ವ್ಲಾಗು ಮುಂದೆ ಅಪ್ಲೋಡ್ ಮಾಡ್ತೀನಿ. ಇಷ್ಟು ನನ್ನದು 2.5 ತಿಂಗಳಿಂದ 9 ತಿಂಗಳವರೆಗೂ ಚೆಕಪ್ಪು. ಸ್ಕ್ಯಾನಿಂಗ್ಸು ನಾನು ಆಲ್ಮೋಸ್ಟ್ ಒಂದು 4 ಸಲ ಮಾಡಿಸಿದ್ದೀನಿ. 6 ತಿಂಗಳಲ್ಲಿ ಮಾಡಿಸ್ಬೇಕು ಬೇಡವಾ ಅಂತ ಕೇಳಿಲ್ಲ, ನಾನೇ ಹೋಗಿ ಮಾಡಿಸ್ಬಿಟ್ಟಿದ್ದೆ. ಹಂಗಾಗಿ 7 ತಿಂಗಳಲ್ಲಿ ಮಾಡಿಸ್ಬೇಕು ಅಂತ ಹೇಳಿದರು. ಮತ್ತು 2.5 ತಿಂಗಳಲ್ಲಿ ಒಂದು ಸಲ, 5, 6, 7, ಸಾರಿ 2.5 ತಿಂಗಳಲ್ಲಿ ಒಂದು ಸಲ, 6, 7, 8ನೇ ತಿಂಗಳಲ್ಲಿ ಇವಾಗ 4 ಸಲ ಮಾಡ್ಸಿದ್ದೀನಿ. ಇದು ಒಂದು 9 ಮಂತ್ ಚೆಕಪ್ ಇನ್ನೊಂದು ಮಾಡಿಸಿದ್ರೆ ಕ್ಲಿಯರಾಗೆಲ್ಲ ಮುಗ್ದೋಗುತ್ತೆ. ಇವಾಗ ಇವತ್ತಿಗೆ 8 ದಿನ ಉಳಿತು ನನಗೆ, 10ರಲ್ಲಿ ಬೀಳುತ್ತೆ. ಇವಾಗ 9ರಲ್ಲಿ ರನ್ನಿಂಗ್ ಇದೆ, 10ರಲ್ಲಿ ಬೀಳುತ್ತೆ. ಅವಾಗ ಯಾವಾಗ ಡೆಲಿವರಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನನಗೆ ಸಿಮ್ಟಮ್ಸ್ ಎಲ್ಲರೂ ಆಲ್ಮೋಸ್ಟ್ ಹೇಳೋದು ಗಂಡು ಮಗುನೇ ಆಗೋದು, ಯಾಕಂದರೆ ಕಲರ್ ಚೇಂಜ್ ಆಗಿದೆ. ಮತ್ತು 2.5 ತಿಂಗಳಿಂದ 5 ತಿಂಗಳವರೆಗೂ ನನಗೆ ವಾಮಿಟಿಂಗ್ ಇದೆ. 5 ತಿಂಗಳು ಬಿದ್ದ ಮೇಲೆ ವಾಮಿಟಿಂಗ್ ಕಮ್ಮಿ ಆಗಿರೋದು. ಜಾಸ್ತಿ ಕೋಪ ಬರುತ್ತೆ, ಕೋಪ ಬಂದ್ರೂ ಅಂತಾರೆ ಗಂಡು ಪಾಪುನೇ ಆಗೋದು. ಮತ್ತು ಜಾಸ್ತಿ ಖಾರ ತಿನ್ನಬೇಕು, ಸ್ಪೈಸಿಯಾಗಿ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ಹಂಗಾದ್ರೂ ಗಂಡು ಮಗು ಆಗೋದೇ ಅಂತಲೇ ಹೇಳ್ತಾರೆ. ನೋಡೋಣ ಯಾವ ಮಗು ಆಗುತ್ತೆ. ಯಾವ ಮಗು ಆದರೂ ಆರೋಗ್ಯವಾಗಿ ಬಂದರೆ, ಹೊರಗಡೆ ಬಂದರೆ ಸಾಕು. ಇಷ್ಟು ನನ್ನ <clears throat> ಇವತ್ತಿನ ವ್ಲಾಗ್ ಆಗಿರುತ್ತೆ. 1 to 9 month ಚೆಕಪ್ವರೆಗೂ ನಿಮಗೆಲ್ಲ ತೋರಿಸಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತಲೂ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಕೊನೆವರೆಗೂ ನೋಡಿದರೆ thank you for watching.